ಹಾಯ್, ಹೆಲೋ, ನಮಸ್ತೆ. ಮೋದಿಯ ಆ 4 ಮೀಟಿಂಗ್, ಉಗ್ರರ ಪೋಷಕರಿಗೆ ವಾರ್ನಿಂಗ್, ಒಬ್ಬೊಬ್ಬರಿಗೂ ಒಂದೊಂದು ಟಾಸ್ಕ್, 4 ಸಭೆ 10 ರಹಸ್ಯ. 6 ವರ್ಷದ ಬಳಿಕ CCPA ಸಭೆ, ನಿಂತಲ್ಲೇ ಹೆದರುತ್ತಿರೋದೇಕೆ ಪಾಕ್? ಇದೇ ಈ ಹೊತ್ತಿನ ವಿಶೇಷ 4 ಸಭೆ 10 ರಹಸ್ಯ. ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ಮಾಡಿದರು. ಧರ್ಮದ ಹೆಸರು ಕನ್ಫರ್ಮ್ ಮಾಡಿಕೊಂಡು ತಲೆ ಮಾಸಿದ ಉಗ್ರರು ಪ್ರವಾಸಿಗರನ್ನ ಕೊಂದಿದ್ರು. ಕಲ್ಮಾ ಹೇಳಿದವರು ಉಸಿರು ಗಟ್ಟಿಯಾಗಿತ್ತು. ಹಿಂದೂ ಅಂತ ಗೊತ್ತಾದವರ ಜೀವವನ್ನ ತೆಗೆದಿದ್ರು. ಈ ವಿಚಾರ ಗೊತ್ತಾಗ್ತಿದ್ದಂತೆ ಇಡೀ ದೇಶದ ಜನ ರೊಚ್ಚಿಗೆದ್ದಿದ್ರು. ಪಾಕಿಸ್ತಾನದ ವಿರುದ್ಧ ಪ್ರತೀಕಾರ ತೆಗೆದುಕೊಳ್ಳಲು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿದ್ರು. ಪಾಕಿಸ್ತಾನದ ವಿರುದ್ಧ ಕ್ರಮಕ್ಕೆ ಕೇಂದ್ರ ಸರ್ಕಾರ ತಂತ್ರ ರೂಪಿಸ್ತಿದೆ. ಕೇಂದ್ರದ ತಂತ್ರ ಏನು ಅಂತ ನೋಡೋಣ ಬನ್ನಿ.
4 ಮೀಟಿಂಗ್, ಒಂದಲ್ಲ ಎರಡಲ್ಲ, 4 ಮೀಟಿಂಗ್, ಬರೋಬ್ಬರಿ 4 ಮೀಟಿಂಗ್. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆದ 4 ಮೀಟಿಂಗ್ ಇಡೀ ದೇಶದಲ್ಲಿ ಭಾರಿ ಚರ್ಚೆ ಹುಟ್ಟುಹಾಕಿದೆ. ಪಹಲ್ಗಾಂವ್ನಲ್ಲಿ ಅಮಾಯಕರ ರಕ್ತ ಹರಿಸಿದ ಉಗ್ರರ ವಿರುದ್ಧ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಈ ಸಭೆಗಳಲ್ಲಿ ಚರ್ಚೆಯಾಗಿದೆ. ಮೊದಲಿಗೆ ಭಾರತೀಯ ಸೇನೆಯ ಮುಖ್ಯಸ್ಥರ ಸಭೆ ನಡೆಸಿದ ಬಳಿಕ ಕೇಂದ್ರ ಸಂಪುಟದ ಭದ್ರತಾ ಉಪಸಮಿತಿ ಸಭೆ ನಡೆಯಿತು. ಅದಾದ ನಂತರ ರಾಜಕೀಯ ವ್ಯವಹಾರಗಳ ಉಪಸಮಿತಿ ಸಭೆ ನಡೆಯಿತು. ಅಂತಿಮವಾಗಿ ಆರ್ಥಿಕ ವ್ಯವಹಾರಗಳ ಉಪಸಮಿತಿ ಮೀಟಿಂಗ್ ನಡೆಯಿತು. ಇದರಲ್ಲಿ ಪಾಕಿಸ್ತಾನದ ವಿರುದ್ಧ ಹೇಗೆ ಕ್ರಮ ಕೈಗೊಳ್ಳಬೇಕು ಅಂತ ಚರ್ಚಿಸಲಾಗಿದೆ.
ದಿನದಲ್ಲಿ 4 ಮೀಟಿಂಗ್ ಮಾಡಿಬಿಟ್ರೆ ಏನಾಗಿ ಬಿಡುತ್ತೆ ಅನ್ನೋ ಪ್ರಶ್ನೆ ನಿಮಗೆ ಎದ್ದಿರಬಹುದು. ಆದರೆ ಈ 4 ಮೀಟಿಂಗ್ ಸಾಮಾನ್ಯವಲ್ಲ. 4 ಸಭೆಗಳು ಸಹ ಹೈ ಲೆವೆಲ್ ಸಭೆಗಳಾಗಿವೆ. ಇದರಲ್ಲಿ ಪಾಕಿಸ್ತಾನದ ವಿರುದ್ಧ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು, ಇದರಿಂದ ಭಾರತಕ್ಕೆ ಆಗುವ ಲಾಭ ನಷ್ಟಗಳೇನು, ಸದ್ಯಕ್ಕೆ ಪಾಕಿಸ್ತಾನ ವಿರುದ್ಧ ಪ್ರತೀಕಾರಕ್ಕೆ ಭಾರತದ ಸಿದ್ಧತೆ ಹೇಗಿದೆ ಅನ್ನೋದನ್ನ ಚರ್ಚಿಸಲಾಗಿದೆ.
ಮೊದಲಿಗೆ ಸೇನಾ ಮುಖ್ಯಸ್ಥ ಅನಿಲ್ ಚೌಹಾಣ್ ಮತ್ತು ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಮೋದಿ ಸಭೆ ನಡೆಸಿದ್ರು. ಈ ಸಭೆಯಲ್ಲಿ ಪಾಕಿಸ್ತಾನದ ವಿರುದ್ಧ ಯುದ್ಧ ನಡೆದ್ರೆ ಭಾರತ ಅದಕ್ಕೆ ಎಷ್ಟು ಸಿದ್ಧತೆ ಮಾಡಿಕೊಂಡಿದೆ ಅನ್ನೋ ಕುರಿತು ಮಾಹಿತಿಯನ್ನ ಸಂಗ್ರಹಿಸಿದ್ರು. ಪಾಕಿಸ್ತಾನದ ವಿರುದ್ಧ ಯುದ್ಧದ ಜೊತೆಗೆ ಪಾಕ್ ಪ್ರೇರಿತ ಉಗ್ರರನ್ನ ಮಟ್ಟ ಹಾಕಲು ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಚರ್ಚೆ ನಡೆಯಿತು. ಈ ಸಭೆಯಲ್ಲಿ ಉಗ್ರರ ವಿರುದ್ಧ ಭಾರತೀಯ ಸೇನೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲು ಸ್ವಾತಂತ್ರ್ಯ ನೀಡಲಾಗಿದೆ. ಉಗ್ರರ ವಿರುದ್ಧ ಕಾರ್ಯಾಚರಣೆಗೆ ನೀವೇ ಮುಹೂರ್ತ ಫಿಕ್ಸ್ ಮಾಡಿ, ಯಾವ ರೀತಿ ಯಾವ ಸ್ಥಳದಲ್ಲಿ ದಾಳಿ ನಡೆಸಬೇಕು ಅನ್ನೋದನ್ನ ನೀವೇ ತೀರ್ಮಾನಿಸಿ ಅಂತ ಸೇನೆಗೆ ಸ್ವಾತಂತ್ರ್ಯ ನೀಡಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಭಾರತೀಯ ಸೇನೆ ಯಾವುದೇ ಕ್ರಮ ಕೈಗೊಳ್ಳಲು ಸಂಪೂರ್ಣ ಬೆಂಬಲ ನೀಡ್ತೀವಿ ಅಂತ ಹೇಳಿದ್ದಾರೆ ಅಂತ ಉನ್ನತ ಮೂಲಗಳಿಂದ ಗೊತ್ತಾಗಿದೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆದಿದ್ದ ಈ ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ಸೇನಾ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್, ಭೂಸೇನೆ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ, ನೌಕಾಸೇನೆಯ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ, ವಾಯುಸೇನೆ ಮುಖ್ಯಸ್ಥ ಏರ್ ಮಾರ್ಷಲ್ ಅಮರ್ಪ್ರೀತ್ ಸಿಂಗ್ ಭಾಗವಹಿಸಿದ್ರು. ಯಾವಾಗ ಸೇನಾ ಮುಖ್ಯಸ್ಥರ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಸಭೆ ನಡೆಸಿದ್ರೋ ಅಲ್ಲಿಗೆ ಪಾಕಿಸ್ತಾನಕ್ಕೆ ನಡುಕ ಶುರುವಾಗಿದೆ. ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ಬಳಿಕ ಪಾಕಿಸ್ತಾನ ಗಡಗಡ. 2016ರ ಉರಿ ದಾಳಿ ಮತ್ತು 2019ರ ಪುಲ್ವಾಮಾ ದಾಳಿ ಬಳಿಕ ಭಾರತ ಪಾಕಿಸ್ತಾನಕ್ಕೆ ಮುಟ್ಟಿನೊಳಗೊಳ್ಳುವಂತೆ ಏಟು ಕೊಟ್ಟಿತ್ತು. ಭಾರತ ಈ ಪರಿಯಾಗಿ ಪ್ರತೀಕಾರ ತೀರಿಸಿಕೊಳ್ಳಬಹುದು ಅಂತ ಪಾಕಿಸ್ತಾನ ಕನಸು ಮನಸ್ಸಿನಲ್ಲೂ ಊಹೆಯನ್ನು ಮಾಡಿರಲಿಲ್ಲ. 2019ರಲ್ಲಿ ಬಾಲಾಕೋಟ್ನಲ್ಲಿ ಏರ್ ಸ್ಟ್ರೈಕ್ ಮಾಡಿತ್ತು. ಪುಲ್ವಾಮಾ ದಾಳಿಗೆ ಪ್ರತೀಕಾರವಾಗಿ ನಡೆದಿದ್ದ ಈ ದಾಳಿಯಲ್ಲಿ ನೂರಾರು ಉಗ್ರರು ಪ್ರಾಣ ಕಳೆದುಕೊಂಡಿದ್ರು. ಭಾರತ ತೆಗೆದುಕೊಂಡ ಪ್ರತೀಕಾರದ ಕ್ರಮದಿಂದಾಗಿ ಪಾಕಿಸ್ತಾನ ಬೆಚ್ಚಿ ಬಿದ್ದಿತ್ತು. ಉರಿ ದಾಳಿಗೆ ಪ್ರತಿಯಾಗಿ ನಡೆದಿದ್ದ ಸರ್ಜಿಕಲ್ ಸ್ಟ್ರೈಕ್ ಬಳಿಕ ಪಾಕಿಸ್ತಾನ ಅಷ್ಟೊಂದು ತೀವ್ರವಾಗಿ ಪ್ರತಿಕ್ರಿಯೆ ನೀಡಿರಲಿಲ್ಲ. ಆದರೆ ಬಾಲಾಕೋಟ್ನಲ್ಲಿ ನಡೆದ ಏರ್ ಸ್ಟ್ರೈಕ್ ಬಳಿಕ ಪಾಕಿಸ್ತಾನ ಯಾರೂ ಊಹಿಸದ ರೀತಿ ಪ್ರತಿಕ್ರಿಯೆ ನೀಡಿತ್ತು. 2016ರಲ್ಲಿ ಉರಿಯ ಸೇನಾ ಶಿಬಿರದ ಮೇಲೆ ಪಾಕ್ ಪ್ರೇರಿತ ಉಗ್ರರು ದಾಳಿ ಮಾಡಿದ್ರು. ಇದಕ್ಕೆ ಪ್ರತಿಯಾಗಿ ಭಾರತೀಯ ಸೇನೆ ಸರ್ಜಿಕಲ್ ಸ್ಟ್ರೈಕ್ ನಡೆಸಿತ್ತು. ಮಧ್ಯರಾತ್ರಿಯಲ್ಲಿ ಪಾಕಿಸ್ತಾನದ ಗಡಿಯಲ್ಲಿದ್ದ ಉಗ್ರರನ್ನ ಭಾರತೀಯ ಸೈನಿಕರು ಹೆಕ್ಕಿ ಹೆಕ್ಕಿ ಕೊಂದಿದ್ರು. ಭಾರತೀಯ ಸೇನೆ ಸರ್ಜಿಕಲ್ ಸ್ಟ್ರೈಕ್ ನಡೆಸಿದ್ರು ಪಾಕಿಸ್ತಾನ ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಇದಾದ ಬಳಿಕ 2019ರಲ್ಲಿ ಸಿಆರ್ಪಿಎಫ್ ಯೋಧರನ್ನ ಗುರಿಯಾಗಿಸಿ ಪುಲ್ವಾಮಾದಲ್ಲಿ ದಾಳಿ ಮಾಡಲಾಗಿತ್ತು. ಇದಾದ ಬಳಿಕ ಭಾರತೀಯ ಸೇನೆ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಏರ್ ಸ್ಟ್ರೈಕ್ ನಡೆಸಿತ್ತು. ಉಗ್ರರು ಅವಿತು ಕುಳಿತಿದ್ದ ಬಾಲಾಕೋಟ್ ಭಯೋತ್ಪಾದಕ ಶಿಬಿರದ ಮೇಲೆ ಭಾರತೀಯ ವಾಯುಸೇನೆಯಿಂದ ಅಟ್ಯಾಕ್ ನಡೆದಿತ್ತು. ಸರ್ಜಿಕಲ್ ಸ್ಟ್ರೈಕ್ಗೆ ಪ್ರತಿಕ್ರಿಯೆಯನ್ನೇ ನೀಡದ ಪಾಕಿಸ್ತಾನ ಬಾಲಾಕೋಟ್ ಏರ್ ಸ್ಟ್ರೈಕ್ಗೆ ಅಚ್ಚರಿಯ ರೀತಿಯಲ್ಲಿ ಪ್ರತಿಕ್ರಿಯಿಸಿತು. ಬಾಲಾಕೋಟ್ ದಾಳಿ ಬಳಿಕ ಭಾರತ ಪಾಕ್ ನಡುವೆ ಯುದ್ಧದ ವಾತಾವರಣ ನಿರ್ಮಾಣವಾಗಿತ್ತು. ಎರಡು ದೇಶಗಳ ವಾಯುಸೇನೆಗಳು ಪರಸ್ಪರ ದಾಳಿ ಮಾಡಲು ಮುಂದಾಗಿದ್ವು. ಭಾರತೀಯ ವಾಯುಸೇನೆಯ ಯುದ್ಧ ವಿಮಾನಗಳು ಪಾಕ್ ವಾಯುಪ್ರದೇಶವನ್ನ ಪ್ರವೇಶಿಸಿ ಪಾಕ್ ಸೇನೆಯ ಮೇಲೆ ದಾಳಿ ನಡೆಸಿದ್ವು. ಈ ವೇಳೆ ಪಾಕಿಸ್ತಾನದಲ್ಲಿ ದಾಳಿ ಮಾಡುತ್ತಿದ್ದ ವೇಳೆ MiG-21 Bison ವಿಮಾನದ ಪೈಲಟ್ ಅಭಿನಂದನ್ ವರ್ತಮಾನ್ ಪಾಕಿಸ್ತಾನ ಸೇನೆಗೆ ಸಿಕ್ಕಿಬಿದ್ದಿದ್ರು. ಅಭಿನಂದನ್ ವರ್ತಮಾನ್ ಪಾಕಿಸ್ತಾನ ಸೇನೆಗೆ ಸಿಕ್ಕಿಬಿದ್ದ ಬಳಿಕ ಭಾರತ ಮತ್ತು ಪಾಕಿಸ್ತಾನ ಸೇನಾ ಮುಖ್ಯಸ್ಥರ ನಡುವೆ ಚರ್ಚೆ ನಡೆದಿತ್ತು. ಹಲವು ದಿನಗಳ ಸಂಧಾನದ ಬಳಿಕ ಅಭಿನಂದನ್ ವರ್ತಮಾನ್ ರನ್ನ ಭಾರತಕ್ಕೆ ವಾಪಸ್ ಕಳುಹಿಸಲಾಗಿತ್ತು. 2016ರ ಸರ್ಜಿಕಲ್ ಸ್ಟ್ರೈಕ್ಗಿಂತ 2019ರ ಏರ್ ಸ್ಟ್ರೈಕ್ ಪಾಕಿಸ್ತಾನ ಪಾಲಿಗೆ ಡೆಡ್ಲಿ ಡೇಂಜರಸ್ ಆಗಿತ್ತು. ಭಾರತ ಈ ರೀತಿಯಾಗಿ ಸೇಡು ತೀರಿಸಿಕೊಳ್ಳಬಹುದು ಅಂತ ಕೂಡ ಅಂದಾಜು ಮಾಡಿರಲಿಲ್ಲ. 2019ರ ಬಾಲಾಕೋಟ್ ಏರ್ ಸ್ಟ್ರೈಕ್ ಇಂದಿಗೂ ಪಾಕಿಸ್ತಾನ ಸೇನೆ ಮತ್ತು ಅದರ ಗೂಢಚರ ಸಂಸ್ಥೆ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಎದೆಯಲ್ಲಿ ಅವಲಕ್ಕಿ ಕುಟ್ಟುವಂತೆ ಮಾಡುತ್ತೆ. ಆ ಮಟ್ಟಿಗೆ ಭಾರತೀಯ ಸೇನೆ ನಡೆಸಿದ ಏರ್ ಸ್ಟ್ರೈಕ್ ಅವರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಇದೇ ಕಾರಣಕ್ಕೆ ಭಾರತೀಯ ಸೇನೆಗೆ ಕೇಂದ್ರ ಸರ್ಕಾರ ಫ್ರೀ ಹ್ಯಾಂಡ್ ನೀಡುತ್ತಿದ್ದಂತೆ ಪಾಕಿಸ್ತಾನದ ಸೈನಿಕರಲ್ಲಿ ಭಯ ಶುರುವಾಗಿದೆ. ಭಾರತ ಯಾವ ರೀತಿಯಲ್ಲಿ ಪ್ರತೀಕಾರ ತೆಗೆದುಕೊಳ್ಳುತ್ತೋ ಅಂತ ಗೊತ್ತಾಗದೆ ನಿದ್ರೆಯಲ್ಲಿಯೂ ಬೆಚ್ಚ.
ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಸಭೆ ನಡೆಸಿದ ಬಳಿಕ ಭದ್ರತೆಯ ಕುರಿತು ಉಪಸಂಪುಟದ ಸದಸ್ಯರ ಜೊತೆ ಸಭೆ ನಡೆಸಿದ್ರು. ಇದಾದ ಬಳಿಕ ಅಪರೂಪಕ್ಕೆ ಅಪರೂಪ ಅನ್ನೋ ರೀತಿ ರಾಜಕೀಯ ವ್ಯವಹಾರಗಳ ಉಪಸಮಿತಿ ಸಭೆ ನಡೆಯಿತು. ರಾಜಕೀಯ ವಿದ್ಯಮಾನಗಳ ಉಪಸಮಿತಿ ಸಭೆ ನಡೆದ ಬಳಿಕ ಪಾಕಿಸ್ತಾನದಲ್ಲಿ ಆತಂಕ ಹೆಚ್ಚಾಗಿದೆ. ಯಾಕಂದ್ರೆ ಕಳೆದ ಬಾರಿ ಈ ಉಪಸಮಿತಿ ಸಭೆ ಬಳಿಕ ಪಾಕಿಸ್ತಾನ್ ಬೆಚ್ಚಿ ಬೀಳುವ ಕ್ರಮ ಆಗಿತ್ತು.
ಸಭೆಯಲ್ಲಿ ಮೋದಿ ಹಂಚಿಕೊಂಡ್ರು. ಇದಾದ ಬಳಿಕ ನಡೆದಿದ್ದೇ ಅತ್ಯಂತ ಹೈ ವೋಲ್ಟೇಜ್ ಮೀಟಿಂಗ್.
2019ರ ಬಳಿಕ ಮೊದಲ ಬಾರಿಗೆ ನಡೆದಿದೆ ಸಿಸಿಪಿಎ ಮೀಟಿಂಗ್. ನಿಂತಲ್ಲೇ ಪಾಕಿಸ್ತಾನ ಸೇನೆ, ಐಎಸ್ಐ ಅಧಿಕಾರಿಗಳು ಶೇಕಿಂಗ್. ಭದ್ರತೆಯ ಕುರಿತು ಕೇಂದ್ರ ಸಂಪುಟದ ಉಪಸಮಿತಿ ಆಗಾಗ ಭೇಟಿಯಾಗ್ತಿರುತ್ತೆ. ರಕ್ಷಣಾ ವಿಚಾರಗಳ ಕುರಿತು, ಶಸ್ತ್ರಾಸ್ತ್ರ ಖರೀದಿಯ ಕುರಿತು ನಿರ್ಧಾರ ತೆಗೆದುಕೊಳ್ಳಲು ಸಿಸಿಎಸ್ ಸಭೆ ನಡೆಯುತ್ತೆ. ಇದಕ್ಕೆ ಹೆಚ್ಚಿನ ಮಹತ್ವ ಇರಲ್ಲ. ಆದರೆ ಸಿಸಿಎಸ್ ಬಳಿಕ ಅತ್ಯಂತ ಹೈ ವೋಲ್ಟೇಜ್ ಸಮಿತಿ ಮೀಟಿಂಗ್ ನಡೆದಿದೆ. ಸುಮಾರು 6 ವರ್ಷದ ಬಳಿಕ ರಾಜಕೀಯ ವಿದ್ಯಮಾನಗಳ ಉಪಸಮಿತಿ ಸಭೆ ನಡೆದಿದೆ. ಯಾವಾಗ ಈ ಮೀಟಿಂಗ್ ನಡೆಯಿತೋ ಪಾಕಿಸ್ತಾನದ ಸರ್ಕಾರಕ್ಕೆ, ಸೇನೆಗೆ ಮತ್ತು ಅದರ ಗೂಢಚಾರ ಸಂಸ್ಥೆ ಐಎಸ್ಐಗೆ ನಡುಕ ಶುರುವಾಗಿದೆ. ಹಾಗಿದ್ರೆ ಸಿಸಿಪಿಎ ಮೀಟಿಂಗ್ ಬಳಿಕ ಪಾಕಿಸ್ತಾನ ಹೆದರ್ತಿರೋದ್ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಪ್ರಧಾನಿ ನರೇಂದ್ರ ಮೋದಿ ನಡೆಸಿದ ಸಭೆಗಳಲ್ಲಿ ಅತ್ಯಂತ ಹೈ ವೋಲ್ಟೇಜ್ ಸಭೆ ಇದಾಗಿದ್ದು, 2019ರ ಪುಲ್ವಾಮಾ ದಾಳಿ ಬಳಿಕ ಇದೇ ಮೊದಲ ಬಾರಿಗೆ ಸಿಸಿಪಿಎ ಮೀಟಿಂಗ್ ನಡೆದಿದೆ. 6 ವರ್ಷಗಳ ಹಿಂದೆ ನಡೆದಿದ್ದ ಸಿಸಿಪಿಎ ಮೀಟಿಂಗ್ ಬಳಿಕ ಭಾರತೀಯ ಸೇನೆ ಬಾಲಾಕೋಟ್ನಲ್ಲಿ ಏರ್ ಸ್ಟ್ರೈಕ್ ನಡೆಸಿತ್ತು. ಈ ಸಮಿತಿಯ ಸಭೆ ಅಪರೂಪದಲ್ಲಿ ಅಪರೂಪ. ಸುದ್ದಿಗೋಷ್ಠಿಯಲ್ಲಿ ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಹೇಳ್ತಾರೆ ಅಂತ ತಿಳಿದಿದ್ರು. ಮೋದಿ ನಡೆಸಿದ ಮೀಟಿಂಗ್ಗಳ ಬಳಿಕ ಸುದ್ದಿಗೋಷ್ಠಿ ನಡೆಸಿದ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಪಾಕಿಸ್ತಾನದ ವಿರುದ್ಧ ಯಾವ ಕ್ರಮ ಕೈಗೊಳ್ತೀವಿ ಅಂತ ಹೇಳಿಲ್ಲ. ಬದಲಿಗೆ ಈ ಬಾರಿ ಜನಗಣತಿಯ ಜೊತೆಗೆ ಜಾತಿಗಣತಿ ನಡೆಸ್ತೀವಿ ಅಂತ ಹೇಳಿದ್ರು. ಈ ಮೂಲಕ ಪಹಲ್ಗಾಮ್ ದಾಳಿ ಬದಲು ದೇಶದಲ್ಲಿ ಜಾತಿ ಗಣತಿ ಚರ್ಚೆ ಆರಂಭವಾಗಲು ಕಾರಣರಾಗಿದ್ದಾರೆ. ಯುದ್ಧದ ಬದಲು ಜಾತಿಗಣತಿ ಚರ್ಚೆ, Pakistan shake shake. Attention diversion ತಂತ್ರಕ್ಕೆ ಮೊರೆ ಹೋಯ್ತಾ ಸರ್ಕಾರ? ಕೇಂದ್ರ ಸಂಪುಟ ಸಭೆ ಬಳಿಕ ಸಚಿವರು ಸುದ್ದಿಗೋಷ್ಠಿ ನಡೆಸ್ತಾರೆ ಅಂತ ಹೇಳಲಾಗಿತ್ತು. ಬುಧವಾರ ಸಂಜೆ 4 ಗಂಟೆಗೆ ಸುದ್ದಿಗೋಷ್ಠಿ ನಡೆಯಿತು. ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಪಾಕ್ ವಿರುದ್ಧ ಪ್ರತೀಕಾರದ ಕುರಿತು ಒಂದೇ ಒಂದು ಮಾತಾಡಿಲ್ಲ, ಬದಲಿಗೆ ಈ ಬಾರಿ ಜನಗಣತಿಯ ಜೊತೆಗೆ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ರು. ಈ ಮೂಲಕ ಇಡೀ ದೇಶದ ಗಮನ ಪಾಕ್ ವಿರುದ್ಧ ಪ್ರತೀಕಾರದ ಬದಲು ಜಾತಿ ಗಣತಿ ಕುರಿತು ಕೇಂದ್ರೀಕರಿಸುವಂತೆ ಮಾಡಿದ್ದಾರೆ. ಯಾವಾಗ ಅಶ್ವಿನಿ ವೈಷ್ಣವ್ ಪಾಕ್ ವಿರುದ್ಧ ಪ್ರತೀಕಾರದ ಬಗ್ಗೆ ಒಂದೇ ಒಂದು ಮಾತಾಡಿಲ್ಲವೋ ಅಲ್ಲಿಗೆ ಪಾಕಿಸ್ತಾನಕ್ಕೆ ಇನ್ನೂ ಹೆಚ್ಚಿನ ಆತಂಕ ಶುರುವಾಗಿದೆ. ಒಂದೆಡೆ ಸಿಸಿಪಿಎ ಸಭೆ, ಮತ್ತೊಂದೆಡೆ ಸಂಪುಟ ಸಭೆ ಬಳಿಕ ನಡೆದ ಸುದ್ದಿಗೋಷ್ಠಿಯಲ್ಲಿ ಅಶ್ವಿನಿ ವೈಷ್ಣವ್ ಪ್ರತೀಕಾರದ ಬದಲು ಜಾತಿಗಣತಿ ವಿಚಾರ ಪ್ರಸ್ತಾಪಿಸಿದ್ರು. ಹೀಗಾಗಿ ಕೇಂದ್ರ ಸರ್ಕಾರ ಅಟೆನ್ಷನ್ ಡೈವರ್ಷನ್ ತಂತ್ರಕ್ಕೆ ಮೊರೆ ಹೋಗಿದ್ಯಾ ಅನ್ನೋ ಅನುಮಾನ ಶುರುವಾಗಿದೆ.
ಸಂಪುಟ ಸಭೆ ಬಳಿಕ ನಡೆದ ಸುದ್ದಿಗೋಷ್ಠಿಯಲ್ಲಿ ಅಶ್ವಿನಿ ವೈಷ್ಣವ್ ಜಾತಿಗಣತಿ ಬಾಂಬ್ ಸಿಡಿಸಿದ್ದಾರೆ. ಇದಕ್ಕೂ ಮೊದಲು ನಡೆದ ಆರ್ಥಿಕ ವ್ಯವಹಾರಗಳ ಸಂಪುಟ ಉಪಸಮಿತಿ ಸಭೆಯಲ್ಲಿ ಅನೇಕ ಚರ್ಚೆಗಳಾಗಿವೆ. ಒಂದು
ಹಫೀಜ್ ಸಯೀದ್, ಮಸೂದ್ ಅಜರ್ಗೆ ಐಎಸ್ಐ ಭದ್ರತೆ. ಪಾಕಿಸ್ತಾನದಲ್ಲಿರೋ ಉಗ್ರರ ನಿವಾಸಗಳಿಗೆ ಟೈಟ್ ಸೆಕ್ಯೂರಿಟಿ. 26/11 ಮುಂಬೈ ದಾಳಿ ಸೇರಿ ಭಾರತದಲ್ಲಿ ನಡೆದಿರೋ ಬಹುತೇಕ ಉಗ್ರರ ದಾಳಿಗಳ ಹಿಂದೆ ಪಾಕ್ ಪ್ರೇರಿತ ಲಷ್ಕರ್ ಎ ತೈಬಾ ಕೈವಾಡವಿದೆ. ಲಷ್ಕರ್ ಎ ತೈಬಾ ಮುಖ್ಯಸ್ಥ ಹಫೀಜ್ ಸಯೀದ್ ಉಗ್ರರಿಗೆ ಪ್ರಚೋದನೆ ನೀಡಿದ್ದಾನೆ. ಅವನ ಕುಮ್ಮಕ್ಕಿನಿಂದಲೇ ಭಾರತದಲ್ಲಿ LET ದಾಳಿ ನಡೆಸಿದೆ ಅಂತ ಭಾರತ ಆರೋಪಿಸಿದೆ. ಅಲ್ಲದೆ ಸಯೀದ್ ಹಫೀಜ್ನನ್ನ ಜಾಗತಿಕ ಉಗ್ರ ಅಂತ ಘೋಷಿಸಬೇಕು ಅಂತ ವಿಶ್ವಸಂಸ್ಥೆಗೆ ಮನವಿ ಮಾಡಿತ್ತು. ಇಂತಹ ಉಗ್ರನಿಗೆ ಪಾಕಿಸ್ತಾನ ಆಶ್ರಯ ನೀಡಿದೆ. ಪಹಲ್ಗಾಮ್ ದಾಳಿ ಬಳಿಕ ಹಫೀಜ್ ಸಯೀದ್ ವಿರುದ್ಧ ಭಾರತ ಕ್ರಮ ಕೈಗೊಳ್ಳಬಹುದು ಅಂತ ಐಎಸ್ಐ ಭಾವಿಸಿದೆ. ಹೀಗಾಗಿ ಅವನ ನಿವಾಸಕ್ಕೆ ಬಿಗಿ ಭದ್ರತೆ ಒದಗಿಸಿದೆ. ಕೇವಲ ಹಫೀಜ್ ಸಯೀದ್ಗೆ ಮಾತ್ರವೇ ಅಲ್ಲ, ಜೈಷ್ ಎ ಮೊಹಮ್ಮದ್ ಸಂಸ್ಥಾಪಕ ಮಸೂದ್ ಅಜರ್ ನಿವಾಸಕ್ಕೂ ಪಾಕ್ ಸೇನೆ ಬಿಗಿ ಭದ್ರತೆ ಒದಗಿಸಿದೆ. ಹಫೀಜ್ ಸಯೀದ್ ಮತ್ತು ಮಸೂದ್ ಅಜರ್ ನಿವಾಸಕ್ಕೆ ಪಾಕ್ ಸೇನೆ ಭದ್ರತೆ ನೀಡುತ್ತಿರೋ ದೃಶ್ಯಾವಳಿಗಳು ಲಭ್ಯವಾಗಿವೆ. ಹಫೀಜ್ ಸಯೀದ್ ಲಾಹೋರ್ನಲ್ಲಿದ್ರೆ ಮಸೂದ್ ಅಜರ್ ಪಾಕಿಸ್ತಾನದ ಪಂಜಾಬ್ನಲ್ಲಿರೋ ಬವಾಲ್ಪುರದಲ್ಲಿದ್ದಾನೆ. ಲಾಹೋರ್ನ ಜನನಿಬಿಡ ಪ್ರದೇಶದಲ್ಲಿ ಸಯೀದ್ ಹಫೀಜ್ ವಾಸವಾಗಿದ್ದಾನೆ. ಅವನ ಬೆಂಬಲಿಗರ ಜೊತೆಗೆ ಪಾಕ್ ಸೈನಿಕರು ಸಹ ಸಯೀದ್ ಹಫೀಜ್ಗೆ ಭದ್ರತೆ ನೀಡುತ್ತಿದ್ದಾರೆ. ಜನವಸತಿ ಪ್ರದೇಶದಲ್ಲಿ ಸಯೀದ್ ಹಫೀಜ್ ಮನೆ ಇರೋದ್ರಿಂದ ಅಲ್ಲಿ ಸೈನಿಕ ಕಾರ್ಯಾಚರಣೆ ನಡೆಸೋದು ಪಾಕಿಸ್ತಾನದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ನಿರೀಕ್ಷೆ ಇತ್ತು. ಮಂಗಳವಾರ ಸೇನಾ ಮುಖ್ಯಸ್ಥರ ಸಭೆ ನಡೆದ ಬಳಿಕ ಪಾಕಿಸ್ತಾನದ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳುವ ಸ್ವಾತಂತ್ರ್ಯ ನೀಡಲಾಗಿದೆ. ಭಾರತೀಯ ಸೇನೆ ಕೂಡ ಪಾಕ್ ವಿರುದ್ಧ ಪ್ರತೀಕಾರಕ್ಕೆ ಸಿದ್ಧತೆ ಮಾಡಿಕೊಳ್ತಿದೆ. ಭಾರತೀಯ ಸೇನೆ ಯಾವ ಕ್ರಮ ಕೈಗೊಳ್ಳುತ್ತೆ, ಅದಕ್ಕೆ ಸಿದ್ಧತೆ ಹೇಗೆ ಮಾಡಿಕೊಳ್ತಿದೆ ಅನ್ನೋದು ಪಾಕಿಸ್ತಾನಕ್ಕೆ ಗೊತ್ತಾಗದಿರಲಿ ಅನ್ನೋ ಗೌಪ್ಯತೆ ಕಾಪಾಡಿಕೊಳ್ಳೋಕೆ ಕೇಂದ್ರ ಸರ್ಕಾರ ಜಾತಿಗಣತಿ ವಿಚಾರಕ್ಕೆ ಜೋತು ಬಿತ್ತ ಅನ್ನೋ ಕುತೂಹಲ ಈಗ ಉಳಿದಿದೆ.
ಇಡೀ ದೇಶ ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತೀಕಾರ ಕೈಗೊಳ್ಳಿ ಅಂತ ಒತ್ತಾಯ ಮಾಡ್ತಿತ್ತು. ಬುಧವಾರ ನಡೆದ 4 ಮೀಟಿಂಗ್ಗಳು ಭಾರತದ ಪ್ರತೀಕಾರ ಹೇಗೆ ತೆಗೆದುಕೊಳ್ಳುತ್ತೆ ಅನ್ನೋದು ಗೊತ್ತಾಗುತ್ತೆ ಅಂತ ಭಾವಿಸಲಾಗಿತ್ತು. ಆದರೆ ಅಶ್ವಿನಿ ವೈಷ್ಣವ್ ಜಾತಿ ಗಣತಿ ಮಾಡ್ತೀವಿ ಅನ್ನೋ ಬಾಂಬ್ ಸಿಡಿಸಿದ್ದಾರೆ. ಈ ಮೂಲಕ ಇಡೀ ದೇಶದ ಗಮನ ಬೇರೆಡೆಗೆ ಸೆಳೆಯೋ ಪ್ರಯತ್ನ ಮಾಡಿದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರ ಅಟೆನ್ಷನ್ ಡೈವರ್ಷನ್ ತಂತ್ರ ಮಾಡಿದೆಯಾ ಅನ್ನೋದಕ್ಕೆ ಕಾಲವೇ ಉತ್ತರ ನೀಡಲಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.